ಅಡ್ವಾಣಿಗೆ ಭಾರತ ರತ್ನ ಕೊಡಲಿ, ಬೇಡ ಅಂದವರು ಯಾರು? ಸಿದ್ಧಗಂಗಾ ಸ್ವಾಮೀಜಿಗೆ ಭಾರತ ರತ್ನಕ್ಕಾಗಿ ಪತ್ರವನ್ನ ಬರೆದಿದ್ವಿ. ದಾವಣಗೆರೆಯಲ್ಲಿ CM Siddaramaiah ಅವರು ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಡ್ವಾಣಿ ಅವರಿಗೆ ಭಾರತ ರತ್ನ ಕೊಡ್ಲಿ, ಯಾರು ಬೇಡ ಅಂದಿದ್ದು? ಆದ್ರೆ ಸಿದ್ಧಗಂಗಾ ಸ್ವಾಮೀಜಿಗೆ ಭಾರತ ರತ್ನಕ್ಕಾಗಿ ನಾವು ಪತ್ರ ಬರೆದಿದ್ವಿ ಅಂತ siddaramaiah ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ನೀಡಬೇಕಾಗಿತ್ತು. ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ನೀಡುವಂತೆ ಸಿಎಂ ಆಗ್ರಹಿಸಿದ್ದಾರೆ.
ಸಿದ್ಧಗಂಗಾ
ಇವು ಕೊಡ್ಲಿ ಪಾಪ, ಬೇಡ ಅಂತಂದವ್ರು ಅವರಿಗೆ, ಅಡ್ವಾಣಿಯವ್ರಿಗೆ.
ನಮ್ ಕನ್ಸರ್ನ್ ಇರೋ ಕೇಳಿದ್ರಿ ಏನಂಗಪ್ಪ?
ನಾನು ಇವ್ರಿಗೆ ಪತ್ರ ಬರೆದಿದ್ದೆ ಈಗ, ಶಿವಕುಮಾರ್ ಸ್ವಾಮೀಜಿಯವರು ಕೊಡ್ರಿ ಅಂತ, ಕೊಟ್ಟಿಲ್ಲ.
ತುಮಕೂರು ಸಿದ್ಧಗಂಗಾ ಶ್ರೀಗಳು.
ಇವು ಕೊಡ್ಲಿ ಪಾಪ, ಬೇಡ ಅಂತಂದವ್ರು ಅವರಿಗೆ, ಅಡ್ವಾಣಿಯವ್ರಿಗೆ.
ನಮ್ ಕನ್ಸರ್ನ್ ಇರೋ ಕೇಳಿದ್ರಿ ಏನಂಗಪ್ಪ?
ನಾನು ಇವ್ರಿಗೆ ಪತ್ರ ಬರೆದಿದ್ದೆ ಈಗ, ಶಿವಕುಮಾರ್ ಸ್ವಾಮೀಜಿಯವರು ಕೊಡ್ರಿ ಅಂತ, ಕೊಟ್ಟಿಲ್ಲ.
ತುಮಕೂರು ಸಿದ್ಧಗಂಗಾ ಶ್ರೀಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.